ಇದು ಗ್ಯಾರಂಟಿ ನ್ಯೂಸ್ನ ಇಂಪ್ಯಾಕ್ಟ್ ನೋಡಿ. ಕರಾವಳಿ ಕನ್ನಡತಿ rituparna ಅಭಿನಂದನೆಗಳ ಮಹಾಪೂರ ಈಗ ಹರಿದು ಬರ್ತಾ ಇದೆ. ಬಹಳ ಪ್ರಮುಖವಾಗಿ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸವನ್ನ ಗಿಟ್ಟಿಸಿಕೊಂಡಿದ್ದಾಳೆ. ಇದು ಗ್ಯಾರಂಟಿ ನ್ಯೂಸ್ನ ಇಂಪ್ಯಾಕ್ಟ್ ವೀಕ್ಷಕರೇ. ಕರಾವಳಿ ಕನ್ನಡತಿ ರಿತುಪರ್ಣಗೆ ಅಭಿನಂದನೆಗಳ ಮಹಾಪೂರ ಈಗ ಹರಿದು ಬರ್ತಾ ಇದೆ. ಪ್ರತಿಷ್ಠಿತ ರೋಲ್ಸ್ ರಾಯ್ಸ್‌ನಲ್ಲಿ ಕೆಲಸವನ್ನ ಗಿಟ್ಟಿಸಿಕೊಂಡಿದ್ದಂತಹ ಕನ್ನಡತಿ ಈಕೆ. ಮಂಗಳೂರಿನ ಯುವತಿ ರಿತುಪರ್ಣಗೆ ಯು.ಟಿ ಖಾದರ್ ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಕೆಎಸ್ rituparna ಮನೆಗೆ ಭೇಟಿ ನೀಡಿದ್ದಾರೆ ಸ್ಪೀಕರ್ ಖಾದರ್ ಅವರು. ರಿತುಪರ್ಣಗೆ ಸನ್ಮಾನಿಸಿ ಗೌರವವನ್ನ ಸೂಚಿಸಿದ್ದಾರೆ ಸ್ಪೀಕರ್ ಯು.ಟಿ ಖಾದರ್ ಅವರು. ಜಗತ್ತಿನಲ್ಲೇ ಅತ್ಯಂತ ಬಹಳಷ್ಟು ಪ್ರಭಾವಿ ಮತ್ತು ಪ್ರತಿಷ್ಠಿತ ಕಂಪನಿ ಇದು ರೋಲ್ಸ್ ರಾಯ್ಸ್. ಈ ಕಂಪನಿಯಲ್ಲಿ ಕೆಲಸವನ್ನ ಗಿಟ್ಟಿಸಿಕೊಂಡಿದ್ದಾಳೆ ಈ ಯುವತಿ. ಸದ್ಯ ರಿತುಪರ್ಣಗೆ ಈಗ ಅಭಿನಂದನೆಯನ್ನ ಸಲ್ಲಿಸಲಾಗಿದೆ. ಆರಂಭಿಕವಾಗಿ ಯಾರೂ ಕೂಡ ಈ ಬಗ್ಗೆ ಮಾತನಾಡಿಲ್ಲ. ಆ ಸಂದರ್ಭದಲ್ಲಿ guarantee news ಈಕೆಯ ಸಾಧನೆ ಅಂತ ಪ್ರತಿಷ್ಠಿತ ಕಂಪನಿಯಲ್ಲಿ ಕೆಲಸವನ್ನ ಗಿಟ್ಟಿಸಿಕೊಂಡಿರುವ ಬಗ್ಗೆ guarantee news ವರದಿ ಮಾಡಿತ್ತು. ಅದರ ಬೆನ್ನಲ್ಲೇ ಈಗ ಯು.ಟಿ ಖಾದರ್ ಅವರು rituparna ಅವರ ಮನೆಗೆ ಹೋಗಿ ಆಕೆಗೆ ಸನ್ಮಾನವನ್ನ ಮಾಡಿ ಅಭಿನಂದನೆಗಳನ್ನ ಮಾನ್ಯ ಸ್ಪೀಕರ್ ಸಲ್ಲಿಸಿದ್ದಾರೆ. ಸದ್ಯ ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಲ್ಲ, ನೋಡಿ ನೋಡಿ, ಇದೇ ಯುವತಿ, ಹೆಮ್ಮೆಯ ಕನ್ನಡತಿ ಕೆಎಸ್ rituparna ಅವರ ಮನೆಗೆ ಸದ್ಯ ಯು.ಟಿ ಖಾದರ್ ಹೋಗಿ ಗೌರವವನ್ನ ಸಲ್ಲಿಸಿದ್ದಾರೆ.
ನನಗೆ ಅತ್ಯಂತ ಸಂತೋಷವಾಗ್ತದೆ. ಬಹುಶಃ ಇವತ್ತು ನಮ್ಮ ಊರಿನ ಸಹೋದರಿ rituparna ಸರೇಶ್ ಮತ್ತು ಗೀತಾ ಸರೇಶ್ ಅವರ ಸುಪುತ್ರಿಯವರು ತನ್ನ ವಿದ್ಯಾಭ್ಯಾಸ ಮಾಡುವಾಗಲೇ ಇವತ್ತು ಆ ರೋಲ್ಸ್ ರಾಯ್ಸ್ ಕಂಪನಿಗೆ ಇವತ್ತು ಇಂಟರ್ವ್ಯೂಲ್ಲಿ ಕೂತ್ಕೊಂಡು ಈ ವಿವಿಧ ಹಂತದ ಇಂಟರ್ವ್ಯೂನ್ನು ಪಾಸಾಗಿ ಅತ್ಯಂತ ಯಶಸ್ವಿಯಾಗಿ ಬಹುಶಃ ಇವತ್ತು ಅತ್ಯಂತ ದೊಡ್ಡ.